ಇವತ್ತು ಸಿದ್ಧಾರ್ಥ ಲೇಔಟು ಸಿದ್ಧಾರ್ಥ ಲೇಔಟಲ್ಲಿ ನಮ್ಮ ಕನಕ ಭವನದಲ್ಲಿ ರಾಜ್ಯ ಅಧ್ಯಕ್ಷರಾದಂಥ ರಾಮಚಂದ್ರಪ್ಪನವರು ಹಾಗೂ ಸುಬ್ಬಣ್ಣವರು ಹಾಗೂ ನಮ್ಮ ಜಿಲ್ಲಾ ಅಧ್ಯಕ್ಷರ ಸಮ್ಮುಖದಲ್ಲಿ ಇವತ್ತು ಒಂದು ಸಭೆ ನಡೀತು. ಸಭೆಯಲ್ಲಿ ಒಂದು ಮಹತ್ವದ ಒಂದು ತೀರ್ಮಾನವನ್ನು ಸಭೆಯಲ್ಲಿ ನಿರ್ಣಯ ಆಯಿತು. ಯಾಕಂತಂದರೆ ನಾವು ಕುರುಬ ಬಿಟ್ಟು ಬೇರೆ ಏನೂ ಬರೆಸಬಾರ್ದು. ಯಾಕಂದರೆ ಜಾತಿ ಗಣತಿನಲ್ಲಿ ನಾವು ಕುರುಬ ಅಂತ ಬರೆಸಬೇಕು. ಸಮಾಜಕ್ಕೆ ಹೆಚ್ಚಿನ ಆ, ಸಂಖ್ಯೆಯಲ್ಲಿ ನಾವು ಪ್ರಾತಿನಿಧ್ಯನ ಕೊಡಬೇಕು ಅಂತೇಳಿ ಇವತ್ತು ತೀರ್ಮಾನ ಆಯಿತು. ಅದರಂತೆ ನಮ್ಮ ತಾಲೂಕಲ್ಲಿ ಇವತ್ತು ಎಲ್ಲ ನಿರ್ದೇಶಕರುಗಳು ಕೂಡ ನಮ್ಮ ಜೊತೆ ಬಂದಿದ್ದಾರೆ. ನಾವು ತಾಲೂಕಲ್ಲಿ ಒಂದು ಸಭೆಯನ್ನು ಕರೆದು, ಜಿಲ್ಲಾಧ್ಯಕ್ಷರ ಮಾರ್ಗದರ್ಶನದಲ್ಲಿ ನಾವು ತಕ್ಷಣವೇ ಒಂದು ಸಭೆಯನ್ನು ಕರೆದು ನಾವು ಆ, ಜಾಗೃತಿ ಮೂಡಿಸಿ ಪ್ರತಿಯೊಂದು ಹಳ್ಳಿ ಹಳ್ಳಿನಲ್ಲಿ ಈಗ, ಯಾಕಂದರೆ ನಮಗೆ ಈಗ ಎಲ್ಲ ಭಾಗದಲ್ಲೂ ನಮ್ಮ ಡೈರೆಕ್ಟರ್ಗಳು ಇರೋದ್ರಿಂದ ನಮ್ಮ ತಾಲೂಕಲ್ಲಿ ನನಗೆ ಯಾವುದೇ ರೀತಿಯ ತೊಂದರೆ ಆಗಲ್ಲ. ಯಾಕಂದರೆ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಡೈರೆಕ್ಟರ್ಗಳು ವಿದ್ಯಾವಂತರಾಗಿರೋದ್ರಿಂದ ಮತ್ತು ಬುದ್ಧಿವಂತರಾಗಿರೋದ್ರಿಂದ ಅವರು ಆಯಾಯ ಭಾಗಕ್ಕೆ ಅವರೇ ಹೋಗಿ ನಿಂತು ನಮ್ಮ ಎಲ್ಲ ಕುರುಬ ಸಮಾಜದ ಜನಗಳನ್ನು ಎಚ್ಚರಿಸಿ ಕುರುಬ ಅನ್ನ ಬ ಬರೆಸೋ ಮುಖಾಂತರವಾಗಿ ಅವರು ಎಲ್ಲ ಹಳ್ಳಿನಲ್ಲೂ ಕೂಡ ಹೋಗ್ತಾರೆ ಅಂತೇಳಿ ನಾನು ಎಲ್ಲ ನಮ್ಮ ಡೈರೆಕ್ಟರ್ಗಳಲ್ಲಿ ನಾನು ನಂಬಿಕೆಯನ್ನು ಇಟ್ಕೊಂಡು, ನಮ್ಮ ಪ್ರಧಾನ ಕಾರ್ಯದರ್ಶಿ ಹಾಗೂ ನಮ್ಮ ಡೈರೆಕ್ಟರ್ಗಳೆಲ್ಲ ನಂಬಿಕೆಯನ್ನು ಇಟ್ಕೊಂಡಿದ್ದೀನಿ. ತಕ್ಷಣವೇ ಒಂದು ಮೀಟಿಂಗನ್ನು ಕರಿತೀವಿ. ಮಾ ಅಧ್ಯಕ್ಷರ ಜಿಲ್ಲಾಧ್ಯಕ್ಷರ ಮಾರ್ಗದರ್ಶನದಲ್ಲಿ ಒಂದು ಕಮಿಟಿನಲ್ಲಿ ಒಂದು ಮೀಟಿಂಗ್ ಮಾಡಿ, ಮೀಟಿಂಗ್ನಲ್ಲಿ ನಾವು ಒಂದು ತೀರ್ಮಾನವನ್ನು ತಗೋತೀವಿ. ನಾವೊಂದು ತಂಡ ಮಾಡ್ತೀವಿ. ಪ್ರತಿ ಒಂದೊಂದು ಭಾಗಕ್ಕೆ, ಹೋಬಳಿಗೆ ನಮ್ಮಲ್ಲಿ ಇರ್ತಕ್ಕಂಥ ಡೈರೆಕ್ಟರ್ಗಳನ್ನ ಒಂದೊಂದು ಹೋಬಳಿಗೆ ಐದು ಜನ, ಆರು ಜನ ನಾವು ನೇಮಕ ಮಾಡ್ತೀವಿ. ಅವರು ಎಲ್ಲ ಪ್ರತಿನಿಧಿಗಳು ಹೋಗಿ ಅವ್ರ ಮನೆಗೆ ಹೋಗಿ, ಮತ್ತು ಇವರು ಯಾರು ನಮ್ಮ ಏನು ವಿದ್ಯಾವಂತರುಗಳಿದ್ದಾರೆ ಆಯಾ ಹಳ್ಳಿ ಭಾಗದಲ್ಲಿ, ಆ ವಿದ್ಯಾವಂತರುಗಳನ್ನ ಬಳಸ್ಕೊಂಡು ಆಮೇಲೆ ಪ್ರತಿ ಮನೆಗೆ ನಾವು ಅಥವಾ ನಾವು ಕೂಡ ಭೇಟಿ ಮಾಡಿ, ನಾವು ಕೆಲವು ಹಳ್ಳಿಗಳಿಗೆ ನಾವು ಕೂಡ ಭೇಟಿ ಮಾಡಿ, ನಮ್ಮ ಸಮಾಜದ ಎಲ್ಲಿ ಮುಖಂಡರುಗಳ ಮನೆಗಳಿವೆ ಅವ್ರಿಗೆಲ್ಲ ನಾವು ಅರಿವು ಮೂಡಿಸಿ, ನಾವೆಲ್ಲರೂ ಒಟ್ಟುಗೂಡಿ ಒಂದು ತಂಡ ಮಾಡ್ಕೊಂಡು ನಾವು ನಮ್ಮ ತಾಲೂಕಿನಲ್ಲಿ ಹೆಚ್ಚು ಕುರುಬ ಅಂತಕ್ಕಂಥದ್ದನ್ನು ನಾವು ಬರಿಸ್ಕೊಡ್ತೀವಿ. ಮತ್ತು ನಮ್ಮ ಜನ ಎಷ್ಟು ಜನ ಇದ್ದಾರೆ ಅಷ್ಟು ಜನನ ನಾವು ಸಮಾಜಕ್ಕೆ, ನಾವು ರಾಜ್ಯಾಧ್ಯಕ್ಷರಿಗೆ ಕಳಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಸರ್.